ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ ಮತ್ತೊಬ್ಬರು ನಮ್ಮ ಶ್ರೀನಿವಾಸ್ ಸಾರ್ ಅವರೇ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಜಯಣ್ಣ ಅವರೇ ಹರಿ ಅವರೇ ಲೋಕೇಶ್ ಅವರೇ ಮತ್ತು ನಮ್ಮ ಉಮೇಶ್ ಸರ್ ಅವರೇ ಮತ್ತೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಉಪನ್ಯಾಸಕರೇ ಮತ್ತು ಈ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸ್ವಾಮಿ ವಿವೇಕಾನಂದ ಅವರು ಈ ಭಾರತ ದೇಶ ಕಂಡಂತ ಒಬ್ಬ ಮಹಾನ್ ಒಬ್ಬ ಸುಧಾರಕರು ಒಬ್ಬ ಚಿಂತಕರು ಈ ಸರ್ವಕಾಲೀನ ಭಾರತದ ಒಬ್ಬ ತತ್ವಜ್ಞಾನಿ ಅದೇ ರೀತಿ ಹತ್ತೆಂಟನೇ ಶತಮಾನದ ಎಲ್ಲ ದೇಶದ ಜನರ ಪ್ರೀತಿ ಕಳಿಸಿರ್ತಕ್ಕಂಥ ಒಬ್ಬ ವಾಗ್ಮಿಯಾಗಿದ್ದರು ವಿದ್ವಾಂಸರು ದಾರ್ಶನಿಕರಾಗಿದ್ದರು ಸ್ವಾಮಿ ವಿವೇಕಾನಂದ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಆಡಳಿತ ಕಡೆಗೆ ತುಂಬ ಆಸಕ್ತಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಅದೇ ರೀತಿ ಅವರು ರಾಷ್ಟ್ರ ಸಮಾಜ ಸಂಸ್ಕೃತಿ ಇವೆಲ್ಲ ಕೂಡ ಬದಲಾವಣೆ ತರಬೇಕು ಸಾಮಾಜಿಕ ಜನರ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಹಂಬಲಿಸತಕ್ಕಂಥ ಒಬ್ಬ ವ್ಯಕ್ತಿ ಅವರು ಅವರು ಮಾನವನ ಸೇವೆ ಮಾನವೀಯತೆಯಿಂದ ದೇವರನ್ನು ಕಾಣಬಹುದು ಅಂತ ಅವರು ಗುರುಗಳಿಂದ ತಿಳ್ಕೊಂಡು ಆ ಸಿದ್ಧಾಂತ ಮೇಲೆ ಬೆಳೆದಂತಹ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಒಬ್ಬ ಕ್ರಾಂತಿಕಾರಿಯಾಗಿ ಹದಿನೆಂಟನೇ ಶತಮಾನದಲ್ಲಿ ಬಾಲ್ಯವಾದ ವಿರುದ್ಧ ಹೋರಾಡಿರ್ತಕ್ಕಂಥ ಒಬ್ಬ ಮಹಾನ್ ಅವರು ಅದೇ ರೀತಿ ಎಲ್ಲರಿಗೂ ಶಿಕ್ಷಣ ಬರಬೇಕು ಎಲ್ಲರೂ ಶಿಕ್ಷಣ ಪಡಿಬೇಕು ಅಂತ ಉತ್ತೇಜನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿ ಆಗಿರ್ತಾರೆ ಎಲ್ಲ ಧರ್ಮಗಳು ಕೂಡ ಒಂದೇ ಗುರಿಯನ್ನಿಟ್ಕೊಂಡು ಅಂತ ಈ ಜಗತ್ತಿಗೆ ಸಾರತಕ್ಕಂತ ಒಬ್ಬ ವ್ಯಕ್ತಿ ಎಲ್ಲದನ್ನೂ ಕೂಡ ಏಕತೆಯಾಗಿ ನಿಲ್ಬೇಕು ಅಂತ ಕೂಡ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅದೇ ರೀತಿ ನಮ್ಮ ಯುವಕರಿಗೆ ಬಹಳಷ್ಟು ಸಂದೇಶಗಳು ನೀಡಿದ್ದಾರೆ ಈ ದಿನ ನಮ್ಮ ಕಷ್ಟಗಳು ಶತ್ರುಗಳಿದ್ದ ಹಾಗೆ ಹೋರಾಡಿದ ಮಾತ್ರ ಗೆಲುವು ಅಂತ ಇದನ್ನ ನಾವು ನೋಡ್ಬೋದು ಯುವಕರು ಕಷ್ಟ ಬಂದ್ರೆ ತಟ್ಕೊಳ್ಳಲ್ಲ ಅವರು ಕಷ್ಟ ಬಂದ ತಟ್ಕೊಳ್ಳಲ್ಲ ಸುಖ ಬಂದ ತಟ್ಕೊಳಲ್ಲ ಅಷ್ಟೊಂದು ಮೈಂಡ್ ನ ವೀಕ್ ಆಗಿಟ್ಕೊಂಡಿದ್ದಾರೆ ದುರ್ಬಲರಾಗಿದ್ದಾರೆ ಮತ್ತೆ ಇನ್ನೊಂದು ಮಾತನ್ನ ಹೇಳ್ತಾರೆ ನಾವು ದುರ್ಬಲರ ಅಸಮರ್ಥರ ಅಂತ ಯೋಚನೆ ಮಾಡೋದು ಮಹಾಪಾಪ ನಾವೆಲ್ಲ ಕೂಡ ದುರ್ಬಲರ ಇದೀನ ಅಸಮರ್ಥ ಆಗಿದ್ದೀವ ಅಂತ ಯೋಚನೆ ಮಾಡೋದು ಕೂಡ ತುಂಬಾ ಅದು ನಮ್ ಪಾಪದ ಕೆಲಸ ಅಂತ ಸ್ವಾಮಿ ವಿವೇಕಾನಂದ ಹದಿನೆಂಟನೇ ಶತಮಾನದಲ್ಲಿ ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅದೇ ರೀತಿ ಸ್ವಾಮಿ ವಿವೇಕಾನಂದ ಇನ್ನೊಂದು ಹೇಳ್ತಾರೆ ಈ ಜಗತ್ತಿರೋದು ಏಳಿಗಳಿಗಲ್ಲ ಗೆಲುವಾಗಲಿ ಸೋಲಾಗಲಿ ಅಂಜತಿರಿ ನೀವು ಅಂತ ಪ್ರತಿ ಸಂದರ್ಭದಲ್ಲೂ ಕೂಡ ಯುವಕರಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನಮಗೆಲ್ಲ ಯುವಕರು ಮುನ್ನಡಿಬೇಕು ಅಂತ ಕೂಡ ಶಕ್ತಿಯನ್ನು ತುಂಬಿ ಈ ಭಾರತ ದೇಶದಲ್ಲಿ ಅವರು ಯುವಕರು ಇರ್ತಕ್ಕಂಥ ದೇಶ ನಮ್ಮದು ಭಾರತ ದೇಶ ಅತಿ ಹೆಚ್ಚಾಗಿ ಈ ಕೂಡ ಯುವಕರು ಇರ್ತಕ್ಕಂಥ ದೇಶ ಭಾರತ ದೇಶ ನಾವೆಲ್ಲ ಕೂಡ ದೇಶ ಪ್ರೇಮವನ್ನು ಬೆಳೆಸ್ಕೊಬೇಕು ಯಾವ ರೀತಿ ಅಂದ್ರೆ ದೇಶ ಪ್ರೇಮಕ್ಕಿಂತ ನಿಗಿಲಾದ ಪ್ರೀತಿ ಯಾವುದೂ ಇಲ್ಲ ಮೊಟ್ಟ ಮೊದಲಿಗೆ ದೇಶ ಪ್ರೇಮ ಇರಬೇಕು ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ದೇಶ ಕಟ್ಟಲಿಕ್ಕೆ ಸಾಧ್ಯ ಬೇರೆ ಯುವಕರು ಈ ದೇಶದಲ್ಲಿ ದುರ್ಬಲರಾದ್ರೆ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಕೂಡ ಈ ದಿನ ಸ್ವಾಮಿ ವಿವೇಕಾನಂದ ಅವರು ಹೇಳಿದಂಗೆ ದುರ್ಬಲರಾಗಬಾರ್ದು ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪಡ್ತೀನಿ ಅಶ್ವಂ ನೈವ ಗಜಂ ನೈವ ವಾಗ್ರಂ ನೈವ ಚನೈವಚ ಅಜಾಪತ್ರ ಬಲೀಂ ದೇವ ದುರ್ಬಲ ಘಾತಕ ಇದರ ಅರ್ಥ ಏನ್ ಗೊತ್ತಾ ಹುಲಿನ ಸಿಂಹನ ಕುದುರೆನ ಯಾರು ಬಲಿ ಕೊಡ್ತಾರ ಕೊಡಲ್ಲ ಬಲಿ ಕೊಡೋದು ಯಾರನ್ನ ಕುರಿಗಳ ಅರ್ಥ ಆಯ್ತಾ ನಾವು ದುರ್ಬಲ್ ಮಾತ್ರ ದೇವರು ಕೂಡ ನಮ್ಮನ್ನ ಬಲಿ ಕೊರೋದು ಹುಲಿನ ಕುದುರೆನ ಆನೆ ದೇವರು ಕೂಡ ಬಲಿ ಕೇಳಲ್ಲ ನಾವು ವೀಕ್ ಆದ್ರೆ ಮಾತ್ರ ಸ್ವಾಮಿ ವಿವೇಕಾನಂದನವರು ಹೇಳಿದೇನು ಕುರಿಗಳನ್ನ ಸಿಂಹಗಳಾಗಿ ಈ ದೇಶದಲ್ಲಿ ಮಾರ್ಪಾಡಿಸಬೇಕು ಅಂತ ಅನೇಕ ಭಾಷಣಗಳಲ್ಲಿ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದ ನಾವು ಬದುಕ್ತಾರೆ ನಮಗೋಸ್ಕರ ಅಲ್ಲ ಈ ದೇಶದಗೋಸ್ಕರ ಅಂತ ನಿರೂಪಿಸಿ ಸುಮಾರು ಅವರು ಕೇವಲ ಕೆಲವು ವರ್ಷಗಳು ಬದುಕಿದ್ರೆ ಕೂಡ ನೋಡಿ ಅವರೊಂದು ಮಾತನ್ನ ಹೇಳ್ತಾರೆ ನಮಗಾಗಿ ನಾವು ಬದುಕೋದಲ್ಲ ಬೇರೆಯವ್ರಿಗಾಗಿ ಬಾಳಬೇಕು ಆಗ ಚಿರಾಯ್ತೀವಿ ಅಂತ ಹೇಳ್ತಾರೆ ಬಹುಶಃ ಅವ್ರು ಹೇಳಿದ ಮಾತನ್ನು ಅವ್ರಿಗೆ ಅದು ಅನ್ವಯಿಸುತ್ತದೆ ಅವರು ಚಿಕ್ಕ ವಯಸ್ಸಿಗೆ ಕೂಡ ದೇವಾದಿನ ಆದರೂ ಕೂಡ ಇಂದಿಗೂ ಕೂಡ ನಮ್ಮ ಮನಸ್ಸುಗಳಲ್ಲಿ ಇಷ್ಟೊಂದು ಬಲವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಮಾಡಿರ್ತಕ್ಕಂಥ ಈ ಸೇವಾ ಕಾರ್ಯಕ್ರಮಗಳು ನಮ್ಮ ಧರ್ಮವನ್ನ ನಮ್ಮ ಸಂಸ್ಕೃತಿಯನ್ನ ಎಲ್ಲಿವರೆಗೂ ತಗೊಂಡೋದ್ರು ಅಮೆರಿಕದಲ್ಲಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರು ಏನು ಹೇಳ್ತಾರೆ ಈ ಎಲ್ಲ ನನ್ನ ಸೋದರ ಸೋದರಿಯರು ಅಂತ ಹೇಳಿದಾಗ ಎಲ್ಲರ ಮನಸ್ಸಲ್ಲೂ ಕೂಡ ಅವರ ಕಡೆ ತಿರುಗಿ ನೋಡಿದಂಗೆ ಎಲ್ಲ ಚಿಕ್ಕಪುಟ್ಟ ದೇಶಗಳು ಕೂಡ ಭಾರತ ದೇಶದ ಏನು ಸಂಸ್ಕೃತಿ ಅಂತ ಎತ್ತಿರತಕ್ಕಂಥ ಒಬ್ಬ ಮೊಟ್ಟ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಈ ಬದಲಾವಣೆ ತರಬೇಕು ಈ ಸಮಾಜದಲ್ಲಿ ಯಾವುದೇ ಸಮಾಜ ಇರ್ಬೋದು ಸಂಸ್ಕೃತಿ ಇರ್ಬೋದು ಧರ್ಮ ಇರ್ಬೋದು ಯಾವುದೇ ಪಂಗಡ ಇರ್ಬೋದು ಅದೆಲ್ಲ ಕೂಡ ಬದುಕಿಟ್ಟು ಎಲ್ಲರೂ ಕೂಡ ಸಾಕ್ಷರತರಾಗಬೇಕು ಎಲ್ಲರೂ ಚೈತನ್ಯರಾಗಬೇಕು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರು ಚೈತನ್ಯ ತುಂಬತಕ್ಕಂತ ಕೆಲಸ ಮಾಡಿದರೆ ನಾವೆಲ್ಲ ಕೂಡ ಯುವಕರು ಅವರ ಸಿದ್ಧಾಂತಗಳು ತತ್ವಗಳು ಏನಿದೆ ಇದನ್ನ ಮೈಗೂಡಿಸಿಕೊಂಡು ಕನಿಷ್ಠ ಇದನ್ನು ಯೂತ್ ಡೇ ಇದೆ ಈ ದಿನ ಆದರೂ ಅವರ ಬಗ್ಗೆ ನಾವೆಲ್ಲ ಕೂಡ ಎಲ್ಲರಿಗೂ ಕೂಡ ನಮ್ಮ ಅಕ್ಕಪಕ್ಕದವ್ರಿಗೆ ಎಲ್ಲರೂ ಕೂಡ ವಿವೇಕಾನಂದ ಜಯ ವಿವೇಕಾನಂದ ಜಯಂತಿಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅಂತ ಕೂಡ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ದಿನ ಬಹುಮುಖ್ಯವಾಗಿ ನೂರ ಅರವತ್ತೊಂದನೇ ಜಯಂತಿಯನ್ನ ತಮ್ಮೆಲ್ಲರ ಜೊತೆಯಲ್ಲಿ ಈ ಕಾಲೇಜಿನಲ್ಲಿ ನಾವು ಆಚರಣೆ ಮಾಡಿದ್ರೆ ತುಂಬಾ ಸಂತೋಷ ಆಗ್ತದೆ ಇದಕ್ಕೆ ಮುಖ್ಯ ಕಾರಣ ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಇದೇ ಕಾಲೇಜಿನಲ್ಲಿ ಅಧ್ವನಿಯಾಗಿ ವಿವೇಕಾನಂದ ಜಯಂತಿಯನ್ನು ನಾವು ಹಳೆಯ ವಿದ್ಯಾರ್ಥಿ ಆಗಿದ್ದಾಗ ಆಚರಣೆ ಮಾಡಿದ್ವಿ ಮತ್ತೆ ಆ ಕಾಲ ಈಗ ಹನ್ನೆರಡು ವರ್ಷಕ್ಕೆ ಮತ್ತೆ ನಮ್ಗೆ ಕೂಡಿ ಬಂದಿದೆ ನಾವೆಲ್ಲ ಕೂಡ ಇದಕ್ಕೆ ತಮಗೆಲ್ಲ ಕೂಡ ಚಿರುಣಿ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಈ ಕಾಲೇಜಿನ ಪ್ರಾಂಶಪಾಲರು ಎಲ್ಲ ಉಪನ್ಯಾಸಕರು ಕೂಡ ನಾವೆಲ್ಲ ಚಿರುಣಿ ಆಗಿರ್ತೀವಿ ಅಂತ ಹೇಳ್ತಾ ನಾವೆಲ್ಲ ಕೂಡ ವಿವೇಕಾನಂದ ಅವರ ತತ್ವಗಳು ಸಿದ್ಧಾಂತಗಳನ್ನ ಬಳಸಿಕೊಂಡು ಜೀವನದಲ್ಲಿ ಇನ್ನು ಬೆಳೀತಾ ನನ್ನ ಪಕ್ಕದಲ್ಲಿರೋನ್ ಕೂಡ ಬೆಳೆಸ್ಬೇಕು ಅಂತ ಕೂಡ ತಮಗೆಲ್ಲ ಕೂಡ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾನೆ ಜೈ ಹಿಂದ್ ಜೈ ಕರ್ನಾಟಕ